ಕಲಬುರಗಿಯ ಹಿಂದೂ ಜಾಗೃತ ಸೇನೆಯ ಮುಖ್ಯಸ್ಥರಾದ ಶ್ರೀ ಲಕ್ಷ್ಮೀಕಾಂತ್ ಸ್ವಾದಿಯವರು ನಮ್ಮ ವಾಹಿನಿಯ ಜೊತೆ ಮಾತನಾಡಿ, ತಮ್ಮ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮತ್ತು ನಾಡಿನ ಜನತೆಗೆ 78ನೆಯ ಸ್ವಾತಂತ್ರ್ಯ ದಿನದ ಅಂಗವಾಗಿ ಶುಭ ಕೋರಿದರು.
ಜೈ ಹಿಂದ್. ಸಮಸ್ತ ನಾಡಿನ ಜನತೆಗೆ 78ನೇ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ನಮ್ಮ ಇನ್ನೊಂದು ನೋವಿನ ವಿಷಯ ಏನಪ್ಪ ಅಂದರೆ, ಇವತ್ತಿನ ದಿವಸ ಅಖಂಡವಾಗಿರುವಂಥ ಒಂದು ಭಾರತವನ್ನು ತುಂಡರಿಸಿದಂಥ ಇವತ್ತಿನ ಒಂದು ನೋವಿನ ದಿನ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಸಮಸ್ತ ಎಲ್ಲ ಏನು ನಾವು ಇವತ್ತಿನ ದಿವಸ ಹೇಳ್ಬೇಕಪ್ಪ ಅಂದ್ರೆ, ನಾಡಿನ ಎಲ್ಲ ಜನತೆಗೆ ಹೇಳ್ಬೇಕಂದ್ರೆ, ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಅಂತೇಳಿ ಆಚರಿಸ್ತೀವಿ. ಅದೇ ರೀತಿಯಾಗಿ ಮುಂದಿನ ದಿನ ಇಡೀ ಭಾರತವನ್ನು ಅಖಂಡ ಭಾರತವನ್ನಾಗಿ ಮಾಡುವ ಒಂದು ಮುನ್ನಾಲೋಚನೆ ಇಟ್ಟುಕೊಂಡು ಎಲ್ಲರೂ ಹೋರಾಡಿ ಇದಕ್ಕೆ ಯಶಸ್ವಿಗೊಳಿಸೋಣ ಅಂತೇಳಿ ನನ್ನ ವಿನಂತಿ. ಅದೇ ರೀತಿಯಾಗಿ ಇನ್ನೊಮ್ಮೆ ಸ್ವತಂತ್ರ ದಿನೋತ್ಸವ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಇದೇ ತಿಂಗಳ 18ನೇ ತಾರೀಕು ರವಿವಾರ ಶ್ರೀ ಎಲ್ಲ ಶಿವಭಕ್ತರ, ನಮ್ಮ ಕಲಬುರಗಿ ನಗರದಂಥ ಎಲ್ಲ ಶಿವಭಕ್ತರ ಪರವಾಗಿ ಒಂದು ಕವಡ ಯಾತ್ರೆ ಅಂತೇಳಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಯಾವ ರೀತಿ ಕವಡ ಯಾತ್ರೆಪ್ಪ ಅಂದ್ರೆ, ಗಂಗಾಜಲ 205 ಲೀಟರ್ ಉಜ್ಜಯಿನಿಂದ ನಾವು ಗಂಗಾಜಲ ತರಿಸ್ತಾ ಇದ್ದೀವಿ. ಅದನ್ನು ಇಲ್ಲಿಯ ಎಲ್ಲ ಭಕ್ತರ ಸಮ್ಮುಖದಲ್ಲಿ ಆ ಗಂಗಾಜಲವನ್ನು ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಶ್ರೀ ಶರಣಬಸವೇಶ್ವರ ಪೀಠಾಧಿಪತಿಗಳಾದ ಚಿರಂಜೀವಿ ಅಪ್ಪ ಅವರ ಒಂದು ನೇತೃತ್ವದಲ್ಲಿ, ಕಲಬುರಗಿಯಲ್ಲಿರುವಂಥ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಹಾಗೂ ಎಲ್ಲ ರಾಜಕಾರಣಿಗಳು ಯಾವ ಪಕ್ಷ ಭೇದ ಮರೆತು ಈ ಒಂದು ಕವಡಯಾತ್ರಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ 18ನೇ ತಾರೀಕು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಬೆಳಗ್ಗೆ, ರವಿವಾರ ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಚಾಲನೆ ದೊರೆಯಲಿದೆ. ಇದು ಯಾವ ರೀತಿಯಪ್ಪ ಅಂದ್ರೆ, 12 ಅಡಿ ಎತ್ತರದ ಒಂದು ಶಿವನ ಮೂರ್ತಿ ಮೆರವಣಿಗೆ ಮೂಲಕ ಶರಣಬಸವೇಶ್ವರ ದೇವಸ್ಥಾನದಿಂದ ಆಳಂದ್ ಚೆಕ್ ಪೋಸ್ಟ್ನಲ್ಲಿರುವ ರಾಮತೀರ್ಥ ಮಂದಿರಕ್ಕೆ ಮುಕ್ತಾಯಗೊಳ್ಳುತ್ತದೆ. ಅಲ್ಲಿ ಹೋದ ನಂತರ ಎಲ್ಲ ತಂದಂಥ ಗಂಗಾಜಲವನ್ನು ಶ್ರೀರಾಮನ ಏನು ಲಿಂಗಕ್ಕೆ ಅಲ್ಲಿ ಅರ್ಪಣೆ ಮಾಡಲಾಗುತ್ತದೆ. ಇದೇ ರೀತಿಯಾಗಿ ಅಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಆದ ಕಾರಣ 18ನೇ ತಾರೀಕು ರವಿವಾರ ಎಲ್ಲ ಕಲಬುರಗಿಯ ಮಹಾಜನತೆ, ಶಿವಭಕ್ತರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.